ಇನ್ನು ಎಸ್ಬಿಐನ ಬ್ಯಾಂಕ್ ಮ್ಯಾನೇಜರ್ ಉದ್ದಟತನ ಪ್ರಶ್ನೆ ಮಾಡಿ ಪಬ್ಲಿಕ್ ಟಿವಿ ವರದಿಯನ್ನ ಪ್ರಸಾರ ಮಾಡಿತ್ತು. ಜೊತೆಗೆ ಕನ್ನಡಪರ ಸಂಘಟನೆಗಳು ಕೂಡ ಚಂದಾಪುರ ಎಸ್ಬಿಐ ಶಾಖೆಗೆ ದಾಂಗುಡಿ ಇಡೋ ಮೂಲಕವಾಗಿ ಅಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಕನ್ನಡಕ್ಕೆ ಅವಮಾನ ಮಾಡಿದ ಮ್ಯಾನೇಜರ್ ಪ್ರಿಯಾಂಕ್ ಸಿಂಗ್ ಅವ್ರನ್ನ ಎತ್ತಂಗಡಿ ಮಾಡಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ ವಿರುದ್ಧ ಕರವೇ ಕೂಡ ಸಿಡಿದೆದ್ದಿತ್ತು. ಕರವೇ ಮಹಿಳಾ ಘಟಕದಿಂದ ಚಂದಾಪುರ ಬ್ರಾಂಚ್ಗೆ ಮುತ್ತಿಗೆ ಹಾಕಿ ಇವರನ್ನ ವರ್ಗಾವಣೆ ಮಾಡೋವರೆಗೂ ಕೂಡ ನಾವಿಲ್ಲಿಂದ ಕದಲಲ್ಲ ಅಂತ ಆಗ್ರಹಿಸಿದ್ರು. ಇದರ ಬೆನ್ನಲ್ಲೇ ಬ್ಯಾಂಕ್ ಮ್ಯಾನೇಜರ್ನ ಸ್ಥಳ ತೋರಿಸದೆ ವರ್ಗಾವಣೆ ಮಾಡಲಾಗಿದೆ. ನೋಡಿ ಅಲ್ಲಿ ಯಾವ ರೀತಿಯಾಗಿ ಆಕೆ ಉದ್ದಟತನ ಪ್ರಶ್ನೆ ಮಾ ಪ್ರದರ್ಶಿಸಿದ್ರು ಅಂತ. ಕನ್ನಡ ಮಾತಾಡಲ್ಲ, ಇದು ಭಾರತ, ಇದು ಕರ್ನಾಟಕ ಅಲ್ಲ, ನಾನ್ ಮಾತಾಡೋದೇ ಇಲ್ಲ ಅಂತೆಲ್ಲ ದಿಮಾಕಿನ ವರ್ತನೆಯನ್ನ ತೋರಿದ್ರು. ಇದರ ಬೆನ್ನಲ್ಲೇ ಕನ್ನಡಿಗರು ಅದರ ಬಿಸಿ ಮುಟ್ಟಿಸಿದ್ದಾರೆ. ಅದರ ಪರಿಣಾಮ ಮ್ಯಾನೇಜರ್ ವರ್ಗಾವಣೆ.
ಆಚಾರ ವಿಚಾರಕ್ಕೆ ಧಕ್ಕೆ ಬರ್ದಿರ ಕನ್ನಡಿಗೆ ಗೌರವಿಸಿ ಇರೋದಾದ್ರೆ ಅನ್ಯ ಭಾಷಿಕರು ಈ ಹಿಂದಿ ವಾಲಗಳು ನಮ್ಮ ನಾಡಲ್ಲಿ ಜಾಗ ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಒದ್ದೋಡಿಸ್ತೀವಿ. ಇಷ್ಟು ದಿನ ನಾವು ಸೌಜನ್ಯವಾಗಿ ಹೇಳಿದಾಯ್ತು, ಬೇಡ್ರಪ್ಪ ಬೇಡ್ರಪ್ಪ ಅಂತ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂದ್ರೆ ನಿಮ್ಮಂತವ್ರಿಗೆಲ್ಲ ಯಾವ ಪೆಟ್ಟು ಕೊಟ್ಟು ಹೇಳ್ಬೇಕು ಅನ್ನೋದು ನಮಗ್ ಗೊತ್ತಿದೆ. ಅದನ್ನೆಲ್ಲ ತಯಾರಿ ನಮ್ ನಾಯಕರು ನಮಗ್ ಮಾಡಿ ಕಳ್ಸಿದ್ದಾರೆ. ಅವ್ರು ಇಲ್ಲಿ ಬರೋವರೆಗೂ ಕೂಡ ಯಾರು ಎದೊಳ್ಬೇಡ್ರಿ, ಗೋಷ್ಠಿ ಕೂಗ್ತಾನೆ ಇರಿ. ಯಾರು ಕೆಲಸ ಮಾಡಬಾರ್ದು, ವರ್ಕ್ ಸ್ಟಾಪ್ ಮಾಡಿ. ಆಯ್ತಾ? ಕನ್ನಡಿಗರ ಬಗ್ಗೆ ಮಾತಾಡ್ಬಿಟ್ಟು ಕೆಲಸ ಮಾಡಕ್ಕಲ್ಲ, ವರ್ಕ್ ಸ್ಟಾಪ್ ಮಾಡಿ. ನಾವು ಏನ್ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಅವ್ರು ಬರ್ಬೇಕು. ಸ್ಟಾಪ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ ಸರ್, ಆಫ್ ಮಾಡಿ. ಮೊನ್ನೆ ನೀವು ಮಾತಾಡ್ತಾ ಇದ್ದಾಳೆ, ನೀವೆಲ್ಲ ಸುಮ್ನೆ ಇದ್ದೀರಾ? ಯಾರು ಕೆಲಸ ಮಾಡಬಾರ್ದು, ವರ್ಕ್ ಸ್ಟಾಪ್ ಮಾಡಿ. ಆಯ್ತಾ? ಕನ್ನಡಿಗರ ಬಗ್ಗೆ ಮಾತಾಡ್ಬಿಟ್ಟು ಕೆಲಸ ಮಾಡಕ್ಕಲ್ಲ, ವರ್ಕ್ ಸ್ಟಾಪ್ ಮಾಡಿ. ನಾವು ಏನ್ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಅವ್ರು ಬರ್ಬೇಕು. ಸ್ಟಾಪ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ.
ಇವತ್ತೇನು ಚಂದಾಪುರನ ಎಸ್ ಬಿ ಐ ಬ್ರಾಂಚ್ನಲ್ಲಿ ಪ್ರಿಯಾಂಕಾ ಅಂತ ಒಂದು ಮಹಿಳೆ ಅವಾಚ್ಯ ಶಬ್ದದಿಂದ ಗ್ರಾಹಕರಿಗೆ ಹಿಂದಿಯಲ್ಲಿ ಮಾತಾಡಿ ಮರ್ಯಾದೆಯನ್ನು ಕಳೆದಿಲ್ಲ, ಕರ್ನಾಟಕದ ಮರ್ಯಾದೆಯನ್ನು ಕಳೆದಿಲ್ಲ. ಕರ್ನಾ ಅಪ್ಪಟ ಕರ್ನಾಟಕದಲ್ಲಿ ಬಂದಿರುವಂಥ ಏನು ಪದೇ ಪದೇ ಈ ಎಸ್ ಬಿ ಐ ಬ್ಯಾಂಕಿನ ಮ್ಯಾನೇಜರ್ಗಳು ಮತ್ತು ಸಿಬ್ಬಂದಿಗಳು ಕನ್ನಡದವ್ರ ಮೇಲೆ ದೌರ್ಜನ್ಯ ಮತ್ತು ಏನು ಚಲನ್ಗಳು ಹಿಂದಿ ಮತ್ತು ಇಂಗ್ಲೀಷ್ ಕೊಡುವಂಥದ್ದು, ಯಾರೇ ಸಾರ್ವಜನಿಕರು ಹೋದಾಗ ಹಿಂದಿಯಲ್ಲೇ ಮಾತಾಡ್ಬೇಕು ನೀವು, ನಮ್ಗೆ ಆದೇಶ ಇದೆ ಕೇಂದ್ರದಿಂದ. ದಬ್ಬಾಳಿಕೆ ಪದೇ ಪದೇ ನಮ್ಮ ಕನ್ನಡದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇವತ್ತು ಎಸ್ ಬಿ ಐ ಬ್ಯಾಂಕ್ ಬಗ್ಗೆ ನಾವು ವಿರುದ್ಧವಾಗಿ ಹೋರಾಟವನ್ನು ಮಾಡಕ್ಕೆ ಬಂದಿದ್ದೀವಿ. ನಾವೇನು ಇವತ್ತು ಆದೇಶ ಮಾಡ್ತಾ ಇದೀವಿ ಅವರಿಗೆ, ಒಂದು ತಿಂಗಳ ಒಳಗಡೆ ಎಷ್ಟು ಜನ ಕನ್ನಡದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ ಎಸ್ ಬಿ ಐ ಬ್ಯಾಂಕಲ್ಲಿ, ಕಡ್ಡಾಯವಾಗಿ ಎಲ್ಲ ಕನ್ನಡ ಕಲಿಬೇಕು, ಕನ್ನಡದವ್ರಿಗೆ.
ಇದು ಕರ್ನಾಟಕಕ್ಕೆ ಬಹಳ ಘೋರವಾಗಿರ್ತಕ್ಕಂಥ ಅಪಮಾನ ಇದು. ಇವತ್ತು ಉತ್ತರ ಭಾರತವನ್ನು ಸಾಕ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ. ಇವತ್ತು ಬಹುತೇಕವಾಗಿ ಜಿ ಎಸ್ ಟಿಯನ್ನು ಕರ್ನಾಟಕ ರಾಜ್ಯ ಪಾವತಿಸಿಲ್ಲ ಅಂತಂದ್ರೆ ಕೇಂದ್ರ ಕೇಂದ್ರ ಸರ್ಕಾರಕ್ಕೆ ಆದಾಯ ಇಲ್ಲ. ಇಂತಹ ಆದಾಯದಲ್ಲಿ ಬದುಕ್ತಾ ಇರ್ತಕ್ಕಂಥ ಉತ್ತರ ಕರ್ನಾಟಕದ ಉತ್ತರ ಭಾರತದ ಜನ ಇವತ್ತು ಕನ್ನಡವನ್ನು ಕಲಿಬೇಕಾಗಿದೆ ಕಡ್ಡಾಯವಾಗಿ. ಅವರಿಗೆ ಇವತ್ತು ಮಾನ ಮರ್ಯಾದೆ ಏನಾದರೂ ಇದ್ರೆ ಇವತ್ತು ಕನ್ನಡವನ್ನು ಕಲಿತು ಕನ್ನಡ ನಾಡಿನಲ್ಲಿ ಕೆಲಸ ಮಾಡಬೇಕು. ಇಲ್ಲ ಅಂತಂದ್ರೆ ಅವರು ಈ ಕೂಡಲೇ ಕರ್ನಾಟಕ ರಾಜ್ಯವನ್ನ ತೊರೆದು ಅವರ ಊರುಗಳಿಗೆ, ಅವರ ರಾಜ್ಯಕ್ಕೆ ಹೋಗ್ಬೇಕಾಗ್ತದೆ. ಇವತ್ತು ನಾಡಿನಲ್ಲಿರ್ತಕ್ಕಂಥ ಎಲ್ಲ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಇವತ್ತು ನೀವು ಬದುಕ್ತಾ ಇರ್ತಕ್ಕಂಥ ಜನ ಕನ್ನಡವನ್ನ ಕಾಲ್ಕಸವಾಗಿ ನೋಡ್ತಕ್ಕಂಥದ್ದೇ ಆದ್ರೆ ನಾವು ಕನ್ನಡಿಗರು ನಿಮ್ಗೆ ಪಾಠವನ್ನು ಕಲಿಸಬೇಕಾಗ್ತದೆ.
ಆಚಾರ ವಿಚಾರಕ್ಕೆ
ಆರ್ ಬಿ ಐ ರೂಲ್ಸ್ ಅಲ್ಲೇ ಇದೆ, ಕನ್ನಡ ಅಥವಾ ನೀವು ಎಲ್ಲೇ ಸ್ಥಳೀಯವಾಗಿ ಕೆಲಸ ಮಾಡಿದ್ರು ಆ ಸ್ಥಳೀಯ ಭಾಷೆಯನ್ನ ಮಾತಾಡಬೇಕು, ಅದನ್ನ ಕಲ್ತ್ಕೋಬೇಕು, ಅದರ ಮೂಲಕವಾಗಿ ನಿಮ್ಮ ವ್ಯವಹಾರಗಳಾಗಬೇಕು ಅಂತ. ಆರ್ ಬಿ ಐ ರೂಲ್ಸೇ ಲೆಕ್ಕಕ್ಕಿಲ್ಲ ಅಂದ್ರೆ ಏನು?